ಹುಬ್ಬಳ್ಳಿ: ಸರ್ದಾರ್ 150 ಏಕತಾ ನಡಿಗೆ ವಿಕಸಿತ ಭಾರತ್ ಪಾದಯಾತ್ರೆ. ಯುವ ಕಾರ್ಯ ಮತ್ತು ಕ್ರೀಡಾ ಸಚಿವಾಲಯವು ಮೈ ಭಾರತ್ ಮೂಲಕ ವಿಕಸಿತ ಭಾರತ್ ಪಾದಯಾತ್ರೆ ಎಂಬ ರಾಷ್ಟ್ರೀಯ ಅಭಿಯಾನವನ್ನು ಕೈಗೊಂಡಿದೆ. ಈ ಅಭಿಯಾನದ ಉದ್ದೇಶ ರಾಷ್ಟ್ರಪ್ರೇಮವನ್ನು ಉತ್ತೇಜಿಸುವುದು, ನಾಗರಿಕ ಜವಾಬ್ದಾರಿಯ ಮನೋಭಾವವನ್ನು ಆಳವಾಗಿ ಬಿತ್ತುವುದು ಮತ್ತು ಯುವಕರಲ್ಲಿ ಏಕತೆಯ ಆತ್ಮವನ್ನು ಬಲಪಡಿಸುವುದಾಗಿದೆ. ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರ ಜನಭಾಗಿದಾರಿ ಮೂಲಕ ರಾಷ್ಟ್ರ ನಿರ್ಮಾಣದ ದೃಷ್ಟಿಕೋನವನ್ನು ಅನುಸರಿಸಿ, ಈ ಅಭಿಯಾನವು ಯುವಕರಿಂದ ಹಿಡಿದು ಹಿರಿಯರ ತನಕ ಎಲ್ಲರನ್ನೂ ಒಂದೇ ವೇದಿಕೆಯಲ್ಲಿ ಒಗ್ಗೂಡಿಸುತ್ತದೆ. ಇದು ಅಮೃತ ಪೀಳಿಗೆಯ ಯುವಕರ ಪಾತ್ರವನ್ನು ರಾಷ್ಟ್ರ ನಿರ್ಮಾಣದಲ್ಲಿ ಪುನರುಚ್ಚರಿಸುತ್ತದೆ ಹಾಗೂ ಭಾರತದ ರಾಷ್ಟ್ರ ನಾಯಕರ ಮಹತ್ವದ ಕೊಡುಗೆಯನ್ನು ಸ್ಮರಿಸುತ್ತದೆ. ಈ ಪ್ರಯತ್ನದ ಭಾಗವಾಗಿ ನವೆಂಬರ್ 15, 2025ರಂದು ಯುವ ವ್ಯವಹಾರಗಳು ಹಾಗೂ ಕ್ರೀಡಾ ಸಚಿವಾಲಯವು ಸರ್ದಾರ್ 150 ಏಕತಾ ಪಾದಯಾತ್ರೆಯನ್ನು ಘೋಷಿಸಿದೆ. ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿಯವರ ನೇತೃತ್ವದಲ್ಲಿ ನಡೆಯುವ ಈ ಸರ್ದಾರ್ 150 ಏಕತಾ ನಡಿಗೆ ಕಾರ್ಯಕ್ರಮದಲ್ಲಿ ಸ್ವತಃ ಸಚಿವ ಜೋಶಿಯವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡುವರು.
ಜಿಲ್ಲೆಯಲ್ಲಿ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಸ್ವಚ್ಛತಾ ಶ್ರಮದಾನವನ್ನು ಸಹ ಮಾಡ್ತೇವೆ. ಹೆಲ್ತ್ ಕ್ಯಾಂಪ್ಗಳನ್ನು ಮಾಡುವುದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ವೇದಿಕೆ ಕಾರ್ಯಕ್ರಮಗಳು ಸಹ ಜರುಗಲಿವೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ನಾವು ನೋಂದಣಿ ಮಾಡುವ ಸಲುವಾಗಿ ಮೈ ಭಾರತ್ ಪೋರ್ಟಲ್ ಮೂಲಕ ನೋಂದಣಿಯನ್ನು ಮಾಡ್ತೇವೆ. ಸೊ ನಮ್ಮ ಏಕ ಭಾರತ್ ಆತ್ಮನಿರ್ಭರ್ ಭಾರತ ಅಂತಂತ ಹೇಳಿ ನಾವು ಮೊನ್ನೆ ಇಲ್ಲಿ ನಮ್ಮ 3000 ಮಠದಿಂದ ಪಾದಯಾತ್ರೆಯನ್ನು ಸಹ ಮಾಡಿದ್ವಿ, ಏಕತಾ ನಡಿಗೆ ಮಾಡಿದ್ವಿ. ಸೊ ಇದು ಜಿಲ್ಲಾ ಮಟ್ಟದಿಂದ ಸಂಸದರ ಒಂದು ಕ್ಷೇತ್ರ ಆಗಿರುವುದರಿಂದ ಮಾನ್ಯ ನಮ್ಮ ಪ್ರಹ್ಲಾದ್ ಜೋಶಿ ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಬೆಳಗ್ಗೆ 8 ಗಂಟೆಗೆ ನವೆಂಬರ್ 15ನೇ ತಾರೀಕು ಶನಿವಾರ ಮಾಡ್ತಾ ಇದ್ದೇವೆ. ನಾಳೆ ಶುಕ್ರವಾರ, ನಾಳೆ ಶನಿವಾರ ದಿನ ಕಾರ್ಯಕ್ರಮವನ್ನು ಆಗ್ತೈತಿ. ಸೊ ಹಾಗಾಗಿ ಎಲ್ಲರೂ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ಮತ್ತು ಈ ಕಾರ್ಯಕ್ರಮದ ನೇತೃತ್ವ ನಮ್ಮ ಏನು ಯುವ ಭಾರತದ ಅಧಿಕಾರಿಯಾದಂಥ ಗೌತಮ್ ಅವರು ಸಹ ಅವರ ಒಂದು ನೇತೃತ್ವದಲ್ಲಿ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಇನ್ನು ಮತ್ತೆ ಹೆಚ್ಚಿಗೆ ಸ್ವಲ್ಪ ಮಾಹಿತಿಗಳು ಗೌತಮ್ ಅವರು ತಮ್ಗೆ ತಿಳಿಸ್ತಾರೆ ಅಂತೇಳಿ ನಾನು ಈ ಮೂಲಕ.